ನಮಸ್ಕಾರ. ನಮ್ಮ ಇಂದಿನ ವಿಷಯ ಮೆದುಳು ತಲೆಯೊಳಗೆ ಏಕಿದೆ? ನೀವು ನೆಲ ಕಡಲಲ್ಲಿ ವಾಸಿಸ್ತಕ್ಕಂಥ ಯಾವುದೇ ಮುಂದುವರೆದಂತಹ ಜೀವಿಯನ್ನು ನೋಡಿದ್ರು ಕೂಡ ಅವೆಲ್ಲವುಗಳ ಮೆದುಳುಗಳು ಒಂದು ನಿರ್ದಿಷ್ಟ ಅಂದರೆ ತಲೆಯೊಳಗೆ ಹೊತ್ಕೊಂಡಿರ್ತವೆ. ಮರದ ಮೇಲಿಂದ ಬೀಳಬಹುದಾದಂತಹ ದೊಡ್ಡ ಗಾತ್ರದ ಹಣ್ಣು ಕಾಯಿ ಜಾರಿದಾಗ ಹೆಚ್ಚು ಪೆಟ್ಟಾಗ್ತಕ್ಕಂಥ ಜಾಗದಲ್ಲಿದ್ದಾವೆ. ಹಾಗೆಯೇ ಜಾರಿ ಬಿದ್ದಾಗ ಪೆಟ್ಟಾಗ್ತಕ್ಕಂಥ ಎತ್ತರದ ಜಾಗದಲ್ಲಿ ತಲೆಯ ಒಳಗಡೆ ಮೆದುಳು ಏಕೆ ಇದೆ ಅನ್ನೋದನ್ನ ವಿಜ್ಞಾನ ತನ್ನದೇ ಆದ ರೀತಿಯಲ್ಲಿ ಉತ್ತರ ಕೊಟ್ಟಿದೆ. ಆರಂಭಿಕ ಕಾಲದಲ್ಲಿ ಕಾಣಿಸಿಕೊಂಡಂತಹ ಜೀವಿಗಳಿಗೆ ಮೆದುಳಾಗಲಿ ತಲೆಯಾಗಲಿ ಇರಲಿಲ್ಲ. 55 ಕೋಟಿ ವರ್ಷಗಳ ಹಿಂದೆ ಒಂದು ಸಮತಲದ ಮೇಲೆ ಸಮಾಂಗೀಯವಾದಂತಹ ಆಕಾರ ಇರತಕ್ಕಂಥ ಪ್ರಾಣಿಗಳು ಮೊದಲ ಬಾರಿಗೆ ಕಾಣಿಸ್ಕೊಳ್ತವೆ. ಇದಕ್ಕೆ ಮೊದಲು ಜೆಲ್ಲಿ ಮೀನಿನಂತಹ ಸುತ್ತಲೂ ಸಮಾಂಗೀಯತೆ ಇರ್ತಕ್ಕಂಥ ದೇಹ ಹೊಂದಿರತಕ್ಕಂಥ ಪ್ರಾಣಿಗಳು ಇರ್ತವೆ. ಇವು ಒಂದು ರೀತಿಯ ಸಮತಲದ ಮೇಲೆ ಹರಡಿಕೊಳ್ತಕ್ಕಂತಹ ಎತ್ತರದ ನಿಲುವು ಇಲ್ಲದೆ ಇರತಕ್ಕಂಥ ಚಪ್ಪಟೆ ಜೀವಿಗಳಾಗಿದ್ದವು. ಆದರೆ ಮುಂದಿನ ಜೀವ ವಿಕಾಸದ ಹಂತದಲ್ಲಿ ಜೀವಿಗಳು ಮೂರನೆಯ ಅಕ್ಷ ಅಂದರೆ ಎತ್ತರದಲ್ಲಿ ಅಥವಾ ಉದ್ದದಲ್ಲಿ ಬೆಳೆತೊಡಗುತ್ತವೆ. ಇದರಿಂದ ಅವುಗಳ ದೇಹದಲ್ಲಿ ಮೇಲಿನ ಹಾಗೂ ಕೆಳಗಿನ, ಮುಂದಿನ ಹಾಗೂ ಹಿಂದಿನ ಅಂತಕ್ಕಂಥ ವಿಭಜನೆಗಳು ಉಂಟಾಗ್ತವೆ. ಇದು ಮುಂದೆ ಹಿಂದೆ ಹೊಟ್ಟೆ ಬೆನ್ನು ಅಂತಕ್ಕಂಥ ಆಕಾರ ಹೊಂದೋದಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಒಂದು ಸಮತಲದ ಮೇಲೆ ಸಮಾಂಗೀಯತೆ ಹೊಂದಿರತಕ್ಕಂಥ ಅಂದರೆ ಎರಡು ಸಮಭಾಗಗಳ ಜೀವಿಗಳ ದೇಹದ ರಚನೆ ಒಂದು ನಿರ್ದಿಷ್ಟ ಗತಿನಲ್ಲಿನೇ ಸಾಗಬೇಕಾಗುತ್ತೆ. ಇದನ್ನ ಹಾಕ್ಸ್ ಜೀನ್ ಅಥವಾ ಹಾಕ್ಸ್ ವಂಶವಾಹಗಳು ನಿರ್ಧಾರ ಮಾಡ್ತವೆ. ಇತರ ವಂಶವಾಹಗಳು ಅದರ ನೆರವಿಗೆ ನಿಂತುಕೊಂಡು ಜೀವಿಯ ತಲೆ ಅಲ್ಲಿರಲಿ, ಬಾಲ ಇಲ್ಲಿರಲಿ, ತಲೆ ಮತ್ತು ಬಾಲಗಳ ನಡುವೆ ಜೀರ್ಣಾಂಗಗಳು ಇರಲಿ ಅಂತಕ್ಕಂಥ ತೀರ್ಮಾನಗಳನ್ನ ಕೊಡ್ತವೆ ಮತ್ತು ಅದರಂತೆ ಅಂಗರಚನೆಯನ್ನು ಕೂಡ ಮಾಡ್ತವೆ. ಹಾಕ್ಸ್ ವಂಶವಾಹಗಳು ವರ್ಣಕಾಯಗಳ ಮೇಲೆ ದೇಹದ ಅಂಗಗಳ ರೀತಿಯಲ್ಲೇ ನಿರ್ದಿಷ್ಟ ವ್ಯವಸ್ಥಿತ ರೀತಿಯಲ್ಲಿ ಜೋಡಿಸಲ್ಪಟ್ಟಿದ್ದಾವೆ. ಆದ್ರಿಂದ ಕೀಟ, ಹುಳು, ಹುಪ್ಪಳೆಗಳಿಂದ ಹಿಡಿದು ಮನುಷ್ಯರ ತನಕ ಎಲ್ಲ ಜೀವಿಗಳಲ್ಲಿ ನಿರ್ದಿಷ್ಟವಾದಂತಹ ಅಂಗರಚನೆಯ ಕ್ರಮ ನಮಗೆ ಎದ್ದು ಕಾಣುತ್ತೆ. ಮನುಷ್ಯ ಹಾಗೂ ಕೀಟಗಳಲ್ಲಿರ್ತಕ್ಕಂಥ ಹಾಕ್ಸ್ ವಂಶವಾಹಗಳ ನಡುವೆ ಅಂತಹ ವ್ಯತ್ಯಾಸ ಏನೂ ಇಲ್ಲ. ಆರಂಭಿಕ ಜೀವಿಗಳಲ್ಲಿ ನರ ವ್ಯವಸ್ಥೆ ಸರಳವಾದಂತಹ ಒಂದು ತಂತಿಯಂತೆ ಇದ್ದು ಯಾವುದೇ ನಿಯಂತ್ರಣದ ಕೇಂದ್ರ ಇರೋದಿಲ್ಲ. ಎಂದ್ರೆ ಮೆದುಳಿನ ಬದಲು ಒಂದು ಉದ್ದವಾದಂತಹ ಹುರಿ ರೀತಿಯಲ್ಲಿ ನರ ಒಂದು ತುದಿಯಿಂದ ಇನ್ನೊಂದು ತುದಿ ತನಕ ಹರಡಿದ್ದು ಅದರ ಟಿಸಿಲುಗಳು ಹಲವು ದಿಕ್ಕುಗಳಿಗೆ ಹಂಚಿಕೊಂಡಿರ್ತವೆ. ಜೀವಿ ಆಹಾರ ಸೇವಿಸೋದಕ್ಕೆ, ಉಸಿರಾಡೋದಕ್ಕೆ, ವಿಸರ್ಜನೆ ಮಾಡೋದಕ್ಕೆ ಸರಿಯಾದಂತಹ ಜೋಡಣೆಗಳು ಬೇಕು. ಹೊರ ಜಗತ್ತನ್ನು ಅರಿಯೋದಕ್ಕೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಸೇರಿದಂತೆ ಈಗ ಪಂಚೇಂದ್ರಿಯ ಅಂತ ಕರೀತಕ್ಕಂಥ ಕರಣಗಳು ಬೇಕಾಗ್ತವೆ. ಈ ಎಲ್ಲ ಕಾರ್ಯಗಳನ್ನ ಮಾಡ್ತಕ್ಕಂಥ ಅಂಗಗಳು ಕಾರನ್ನ ಮುಂದಕ್ಕೆ ಚಲಿಸ್ತಂತೆ ಮಾಡ್ತಕ್ಕಂಥ ಇಂಜಿನ್ನಂತೆ ಚಿಕ್ಕದಾಗಿ ಚೊಕ್ಕಟವಾಗಿ ಒಂದು ಕಡೆ ಜೋಡಿಸಲ್ಪಟ್ಟಿರಬೇಕು.
ಜೀವಿಗಳಲ್ಲಿ ಕಣ್ಣುಗಳು ಆಹಾರ ಸೇವಿಸುವ ಅಂಗಗಳ ಹಿಂದಕ್ಕೆ ಸರಿದಂತೆ ಆ ಅಂಗಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ, ಹತೋಟಿಗೆ ತರ್ತಕ್ಕಂಥ ನರ ವ್ಯವಸ್ಥೆ ಅಲ್ಲಿ ದಟ್ಟವಾಗಿ ತೊಡಗುತ್ತೆ. ಇದು ಸಂಕೀರ್ಣವಾದಂತಹ ನರಜಾಲ ವ್ಯವಸ್ಥೆ ನಿಯಂತ್ರಣ ಕೇಂದ್ರ ವಿಕಾಸ ಆಗೋದಕ್ಕೆ, ಅದು ಮೆದುಳಿನ ರೂಪ ತಾಳೋದಕ್ಕೆ ಕಾರಣ ಆಗುತ್ತೆ. ಪ್ರಾಣಿಗಳ ಕಣ್ಣುಗಳ ವಿಕಾಸ ಹಲವು ಹಂತಗಳಲ್ಲಿ ಜರುಗತೊಡಗಿದಾಗ ಮೆದುಳಿನಲ್ಲಿ ಅದರ ನಿಯಂತ್ರಣದ ಕೇಂದ್ರಗಳು ಖಚಿತ ಆಗತೊಡಗುತ್ತವೆ. ಇದು ಕೇಂದ್ರ ನರಜಾಲ ವ್ಯವಸ್ಥೆ ಅಂದ್ರೆ ಮೆದುಳಿನ ನಿಯಂತ್ರಣ ಕೇಂದ್ರವನ್ನ ಧಕ್ಕೆ ಒಳಗಾಗದಂತೆ ಕಾಪಾಡ್ತಕ್ಕಂಥ ಅನಿವಾರ್ಯತೆಯನ್ನ ಉಂಟು ಮಾಡ್ತವೆ. ಇಂದ್ರಿಯಗಳು ಪ್ರಬಲ ಆದಂತೆ ಅವುಗಳ ನಿಯಂತ್ರಣ ಕೇಂದ್ರ ಮೆದುಳು ಕೂಡ ಬೆಳೆಯುತ್ತೆ. ಈ ಮೆದುಳಿಗೆ ಗಟ್ಟಿ ಚಿಪ್ಪು ರಕ್ಷಣೆಯನ್ನ ಒದಗಿಸತೊಡಗುತ್ತೆ. ಇದು ತಲೆಯಾಗುತ್ತೆ. ತಲೆ ಮೆದುಳಿನ ಕಾವಲುಗಾರ, ರಕ್ಷಣೆಯ ಕವಚಿಯಾಗಿ ಬದಲಾಗುತ್ತೆ. ಕಶೇರುಕ ಅಂದ್ರೆ ಬೆನ್ನೆಲುಬು ಇರತಕ್ಕಂಥ ಪ್ರಾಣಿಗಳಲ್ಲಿ ಆರಂಭಿಕ ಜೀವಿಗಳು ಬಹಳ ವೈವಿಧ್ಯ ರೂಪಗಳಲ್ಲಿ ಕಾಣಿಸ್ಕೊಳ್ತವೆ. ಡೈನೋಸಾರ್ ಸೇರಿದಂತೆ ನಾಯಿ, ನರಿ, ಹಂದಿ, ಹಾವು, ಹದ್ದು, ಮನುಷ್ಯರಾದಿಯಾಗಿ ಎಲ್ಲವೂ ವಿಕಾಸಗೊಳ್ತವೆ. ಇದು ಎಲ್ಲ ಕಶೇರುಕಗಳ ಅಂಗರಚನೆಯ ಸಾಮಾನ್ಯ ಹೂಟ ಅಥವಾ ಜನರಲ್ ಸ್ಕೀಮು ಆಗುತ್ತೆ. ಆದ್ರಿಂದ ಪ್ರಾಣಿಗಳು ಒಂದೇ ರೀತಿಯಲ್ಲಿ ಅಂಗಗಳ ಜೋಡಣೆಯನ್ನ ಹೊಂದುವಂತೆ ಆಗುತ್ತೆ. ಮೂಲದಲ್ಲಿ ಒಂದೇ ಮಸಾಲೆ ಬಳಸಿ ವಿವಿಧ ತರಕಾರಿಗಳ ಪಲ್ಯ ಮಾಡಿದಂತೆ ಪ್ರಾಣಿಗಳ ಸಂಕುಲಗಳು ಬೇರೆ ಬೇರೆ ಆದರೂ ಕೂಡ ಅವುಗಳ ಅಂಗರಚನೆಯ ತತ್ವ ಒಂದೇ ಆಗುತ್ತೆ. ಆದ್ದರಿಂದ ಪ್ರಾಣಿಗಳ ಎಲ್ಲ ಕ್ರಿಯೆಗಳನ್ನು ನಿಯಂತ್ರಿಸತಕ್ಕಂಥ ನರ ವ್ಯವಸ್ಥೆಯ ಕೇಂದ್ರ ಮೆದುಳಿನಲ್ಲಿ ರೂಪುಗೊಂಡು ಅದನ್ನು ಕಾಪಾಡೋದಕ್ಕೆ ಗಟ್ಟಿಯಾದ ತಲೆ ಉಂಟಾಗುತ್ತೆ. ಆದ್ರಿಂದಲೇ ಮೆದುಳು ತಲೆಯೊಳಗೆ ಅವಿತಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಜೀವ ವಿಕಾಸದ ಹಾದಿಯಲ್ಲಿ ಪ್ರಾಣಿಗಳು ಗಳಿಸಿಕೊಂಡಂತಹ ಇಂತಹ ಅದ್ಭುತ ಅನನ್ಯ ಸಾಮರ್ಥ್ಯಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.